ಇಲ್ಲ, ಇದ್ರಲ್ಲಿ ನಂದೇನು ಇಲ್ಲ, ಎಲ್ರು ಅವ್ರವ್ರೇ. ರಾಜು ಸರ್ ಇವರು ಡೈರೆಕ್ಟರ್ ಅವ್ರಿಗೆ ಒಂದೇ ಹೇಳಿದ್ದು ಫಸ್ಟ್ ಟೈಮ್ ಏನ್ ಹೇಳಿದೆ ಅಂದ್ರೆ, cinema ಅವಕಾಶ ಕೊಡ್ತೀನಪ್ಪ, ಸುತ್ಕೊಂಡ್ ಬರ್ಬಾರ್ದು, ಕೆಲ್ಸ ಮಾತಾಡ್ಬೇಕು, ನಾವು ಮಾತಾಡ್ಬಾರ್ದು. ಇಲ್ಲಿ ನಾವು ನೋಡಲ್ಲ ಈ ಸಿನಿಮಾನ, ಯಶ್ ಮನೆ cinema ಅಂದ್ರೆ ಇಡೀ ದೇಶ ನೋಡುತ್ತೆ. ಅದಕ್ಕೆ ತಕ್ಕಾಗ ಮಾಡಕ್ಕಾದ್ರೆ ಮಾಡಿ, ಇಲ್ಲ ಅಂದ್ರೆ ಎಲ್ಲ ನಿಮ್ಗೆ ಕೊಡ್ತೀವಿ. ಆರ್ಟಿಸ್ಟ್ ಯಾರು ಬೇಕು, ಏನೇನ್ ಬೇಕೋ ಅವ್ರಿಗೆ ಕೊಟ್ಟಿದೀವಿ. ನಾವೇನ್ ಅವ್ರಿಗೆ ರಿಸ್ಟ್ರಿಕ್ಷನ್ ಮಾಡಿಲ್ಲ. ಇಂಥ ಆರ್ಟಿಸ್ಟ್ ಇವ್ರನ್ನ ಅವರೇ ಸೆಲೆಕ್ಟ್ ಮಾಡಿದ್ದು. ಬಟ್ ಎಲ್ಲ ಹೇಳೋರು ಬಂದು ಅಮ್ಮ ಹಿಂಗ್ ಮಾಡಿದೀನಿ ಹಿಂಗ್ ಮಾಡಿದೀನಿ ಅಂತ. ಬಟ್ ಡಿಸ್ಕಷನ್ ಅಂತೂ ಒಂದ್ ಪಿನ್ನು ಸಹ ಹೇಳೋರು. ಬಟ್ ನಾನು ನಿನ್ನೆ ನಂಬಿಕೆ ಇದೆಯಪ್ಪ ಹಾಕು, ಬಟ್ ನಾನು ನಿನ್ನೆ ಕೇಳೋದು, ಬೇರೆ ಯಾರು ಕೇಳೋದು. ಫಸ್ಟ್ ನಿನಗೆ ಗೊತ್ತು ನಮ್ ಬ್ಯಾನರ್ ಯಾವ್ದು, ನಾವ್ ಯಾರ ಮನೆ, ನಾನು ಎಷ್ಟು ಉತ್ತರ ಕೊಡ್ಬೇಕು. ಯಶು ಅವನಿಂದ ನಾವೇನ್ ಕಲ್ತಿದೀವಿ ಅಂದ್ರೆ, ಅವನು ಸಿನಿಮಾಗೆ ತುಂಬಾ ದುಡಿತಾನೆ, ಅಂದ್ರೆ ಬೇರೆ ಏನೋ ನೋಡಲ್ಲ, ಅವನಿಂದ ಏನ್ ಬರುತ್ತೆ ಏನೋ. ನಾವ್ ಯಶಿಂದ ಕಲ್ತಿರೋದು ಏನಂದ್ರೆ, ಸಿನಿಮಾಗೆ ಏನ್ ಕೇಳುತ್ತೆ ಅದನ್ನ ಕೊಡ್ಲೇಬೇಕು, ಸಿನಿಮಾಗೆ ಮೋಸ ಮಾಡಬಾರ್ದು ಅಂತ. ಅದು ಅವನಿಂದ ನಾವು ಕಲ್ತಿದ್ವಿ. ಬಟ್ ಅವನು ಯಾವಾಗ್ಲೂ ಹೇಳಿದ್ದನ್ನ ನಾವು ಕೇಳಿಸ್ಕೊಂಡು ಇವ್ರಿಗೆ ಅಷ್ಟೇ ಹೇಳಿದ್ ನಾನು, ನೋಡಪ್ಪ ನೀನ್ ಆಮೇಲೆ ಇಂಥವ್ರು ಬೇಕು ಇಂಥವ್ರು ಬೇಕು ಅಂದಾಗ್ಲೂ ಅವರು ಅದನ್ನೇ ಹೇಳಿದ್ರು. ಅಮ್ಮ ನಾನು ಹೇಳ್ದೆ, ಒಂದ್ ಬಜೆಟ್ ಅಂತ ಇರುತ್ತಪ್ಪ, ಅದ್ರೊಳಗಡೆ ಮಾಡ್ಬೇಕು ನಾವು, ನಮ್ದೇ ಲೆಕ್ಕಾಚಾರ ಇರುತ್ತೆ, ಅದ್ರೊಳಗಡೆ ನೀವು ಏನ್ ಲೆಕ್ಕ ಹಾಕೋತೀರ, ಒಂದ್ 10 ರೂಪಾಯಿ ಜಾಸ್ತಿ ಆಗ್ಲಿ ಪರವಾಗಿಲ್ಲ, ಆದ್ರೆ ನೀವು ಕ್ವಾಲಿಟಿ ಕಡಿಮೆ ಆಗ್ಬಾರ್ದು ಅಂತ ಒಂದೇ ಹೇಳಿದ್ದು ನಾನು. 10 ರೂಪಾಯಿ ಕಮ್ಮಿ ಮಾಡ್ಬಿಟ್ಟು ನೀವು ಕ್ವಾಲಿಟಿ ಚೆನ್ನಾಗ್ ಕೊಡ್ಲಿಲ್ಲ ಅಂದ್ರೆ ಜನ ನೋಡಲ್ಲ, ಈಗ ನಾವು ನೋಡಲ್ಲ, ಜನ ನೋಡ್ತಾರೆ. ಈಗ ಆಡಿಯನ್ಸ್ ನೋಡ್ಬೇಕಂದ್ರೆ ನಾವೇನ್ ಮಾಡ್ಬೇಕು, ಕ್ವಾಲಿಟಿ ಕೊಡ್ಬೇಕು. ನೀವು ಯಾರ ಮನೆ cinema ಅದೆಲ್ಲ ಕೇಳಲ್ಲ. ಆಮೇಲೆ ಇನ್ನೂ ಒಂದ್ ಹೇಳಿದೆ, ಯಶ್ ಮನೆ cinema ಅಂತ 3ಕ್ಕೆ ಅವಕಾಶ ಕೊಡ್ಬೋದು ನೀವು, ಆಮೇಲೆ ಕೊಡಲ್ಲ. 1 2 3 ಯಶ್ ಒಂದ್ cinema ಅಂದ್ರೆ ಅಲ್ಲಿ ಕತೆ ಮಾತಾಡ್ಬೇಕು. ಫಸ್ಟ್ ಡೇ ಯಶ್ ಬಂದಾಗ್ಲೂ ಯಾರ ಮಗ ಅಂತ ನೋಡ್ಲಿಲ್ಲ, ಇವತ್ತು KGF ವರ್ಗೂ ಬಂದಿದ್ದಾನೆ ಅಂದ್ರೆ ಒಂದು ಕ್ವಾಲಿಟಿ ಕೊಟ್ಟಿದ್ದಾನೆ. ಅದೇ ತರ ನೀವು ಮಾಡ್ತೀನಿ ಅನ್ನೋ ನಂಬಿಕೆ ಇದ್ರೆ ನಮ್ಮ ಬ್ಯಾನರ್ ಅಲ್ಲಿ ಕೆಲಸ ಕೊಡ್ತೀನಿ. ಬಟ್ ಎಲ್ಲ ನಿಮ್ಗೆ ಬಿಡ್ತೀನಿ. ನಿಮ್ ಈಗ ಒಂದಮ್ಮ ಒಂದ್ ಅಡಿಗೆ ಮಾಡಕ್ ಐಟಮ್ ತಂದು ಕೊಡ್ತೀನಿ, ಅಲ್ಲಿ ಗೊತ್ತಾಗುತ್ತೆ ಟೇಸ್ಟ್. ನೀವ್ ಯಾವ ಅಕ್ಕಿ ಕೇಳ್ತೀರಾ, ನೀವೇನ್ ಎಣ್ಣೆ ಕೇಳ್ತೀರಾ, ಯಾವ ತುಪ್ಪ ಕೇಳ್ತೀರಾ ಅಂದ್ರೆ ನಮ್ಗೆ ಅಡಿಗೆ ಮಾಡೋರಿಗೆ ಗೊತ್ತಾಗುತ್ತೆ. ಇವ್ರು ಕೇಳೋದ್ರಲ್ಲಿ ನನಗೆ ಗೊತ್ತಾಗ್ತಾ ಇತ್ತು ಡೈಲಿ ಅವ್ರು ಏನ್ ಕೇಳ್ತಾವ್ರೆ, ಎಷ್ಟು. ನಾನ್ ಬಜೆಟ್ ಎಲ್ಲ ನನಗೆ ಮೇಂಟೈನ್ ಮಾಡಿರೋದು, ಅಂದ್ರೆ ಇಲ್ಲಿಂದ ಹೋಗುತ್ತೆ ಇಲ್ಲಿ ಬರುತ್ತೆ ಎಲ್ಲ ಲೆಕ್ಕ ಡೈಲಿ ತಗೋತಾ ಇದ್ದೆ. ಬಟ್ ಎಲ್ಲದ್ರಲ್ಲೂ ಅವ್ರು ತುಂಬಾ ಟ್ಯಾಲೆಂಟೆಡ್ ಆಗಿ ಕಾಣಿಸ್ತಾ ಇತ್ತು ನಂಗೆ ಗೊತ್ತಾಗ್ತಿತ್ತು ಇವ್ರು ಏನ್ ಮಾಡ್ತಾವ್ರೆ, ಇವ್ರು ಯಾವ. ಆಮೇಲೆ ಎಲ್ಲ ಡಿಸ್ಕಷನ್ ಮಾಡುವಾಗ್ಲೂ ತಗೊಳ್ಳೋ, ಇದು ಬೇಡ ಇದು ಬೇಕು ಅಂತ ಹೇಳಿದ್ರು ತಗೊಳ್ಳೋ. ಅಲ್ಲೇ ಅವರು ನನ್ಗೆ ಇಷ್ಟ ಆಗ್ಬಿಟ್ರು. ಜೊತೆಗೆ ಅದನ್ನ ಇವತ್ತು ಪ್ರೂವ್ ಮಾಡಿದ್ದಾರೆ. ಅಷ್ಟೇ ಅಷ್ಟೇ, ಸಿಂಪಲ್. ಇವಾಗ ನೀವು ನಂಬಿಕೆ ಇಡ್ಲಿಲ್ಲ ಅಂದ್ರೆ ಏನು ನಂಬಕ್ಕಾಗಲ್ಲ. ಫಸ್ಟ್ ಡೇ ಎಷ್ಟೋ ದಿನ ಹೊಸಬಾರ್ದು,
ಅವ್ರ ಮೇಲೂ ಯಾರು ನಂಬಿಕೆ ಇಟ್ಟು
ನಂಬಿದ್ದೆ ಅಲ್ವಾ, ಇವತ್ತು ಎಲ್ಲರೂ ನಂಬಬೇಕು. ಬಟ್ ಅದು ಅವ್ರಿಗೆ ಅವಕಾಶ ಕೊಟ್ಟಿದ್ದೀನಿ, ಅವ್ರಿಗೆ ಎಲ್ರಿಗೂ ಕೊಟ್ಟಿದ್ದಾರೆ. ಅದೇ ತರ ಇನ್ನು ಹೊಸಬ್ರಿಗೆ ಕೊಡ್ಬೇಕು. ನಾವು ಮನ್ಸು ಮಾಡೋದು ಒಂದೇ ಅಲ್ಲ, ಅವರು ಅದನ್ನ ಉಳಿಸ್ಕೋಬೇಕು. ಈಗ ಕೆಲವ್ರು cinema ಶುರು ಮಾಡಿ ಅರ್ಧಕ್ಕೆ ಅರ್ಧ ಅರ್ಧ ಮಾಡಿ ಆಗ್ಲೇ ಚೇಂಜ್ ಆಗ್ಬಿಡ್ತಾರೆ. ಆ ತರ ಪಾಪ ಅವರು ಮಾಡಿಲ್ಲ, ನಾವು ಮಾಡಿಲ್ಲ. ಎಲ್ಲರದ್ದು ಶಮಾಮ ಇಲ್ಲ, ನಾನ್ ಹೆಚ್ಚು ಅವ್ರು ಹೆಚ್ಚು ಏನಿಲ್ಲ, ಎಲ್ಲರೂ ಸೇರಿ
ಎಲ್ಲರೂ ಸೇರಿ ಕಟ್ಟಿರುವಂತಹ ಒಂದು
ಅದನ್ನ ಆಡಿಯನ್ಸ್ ಇಂದ ರಿಸಲ್ಟ್ ಕೊಡ್ತಾರೆ.
ಎಸ್, ಆ ರಿಸಲ್ಟ್ಸ್ ನಾವು ವೇಟ್ ಮಾಡ್ತಾ ಇದೀವಿ. ತಾಯಿ ಓಕೆ ಅಂತ ಹೇಳ್ಬಿಟ್ಟಿದ್ದಾರೆ. ಇವಾಗ ಅರುಣ್ ಸರ್ ಏನ್ ಹೇಳ್ತಾರೆ ಅಂತ ಕೇಳೋಣ. ಸರ್, ನಿಮ್ಮ ಮಾತು ಸರ್.
ನಂದೇನಿಲ್ಲಪ್ಪ, ಎಲ್ಲ ಇವ್ರೆ.
ಹೋಮ್ ಮಿನಿಸ್ಟರ್ ಅವರೇ, Home minister
ಅವರೇ ನಂಬರ್ 1. ಇವತ್ತು ನಾನು ಇಲ್ಲಿ ಕೂತಿದ್ದೀನಿ ಅಂದ್ರು ಅವರೇ, ಮಗ ಅಲ್ಲಿದ್ದಾನೆ ಅಂದ್ರು ಅವರೇ.
ಅವರೇ.
ಇಷ್ಟೇ ಅಮ್ಮ, ನಮ್ಗೆ ಏನಿಲ್ಲ, ಎಲ್ಲ ಅವ್ರೇ. ಅವ್ರು ಹೇಗೆ ಹೇಳ್ತಾರೆ ನಾನು ಅದಕ್ಕೆ ಒಪ್ಪಿಗೆ ಕೊಟ್ಟು, ಈ ತರ ಡೈರೆಕ್ಟರ್ ಎಲ್ಲ ನನ್ಗೆ ಹೇಳೋರು, ಡಿಸ್ಕಷನ್ ಮಾಡ್ತಿದ್ದೆ.
ಕರೆಕ್ಟ್.
ನೀನು ಖುಷಿ ಆದ್ರೆ ಮಾಡಮ್ಮ, ನಂದೇನು, ನಾನೊಬ್ಬ ರೈತ, ನಾನು ಇಲ್ಲಿ ಫಾರ್ಮ್ ಹೌಸ್ ನಾನು ಕೆಲಸ ಮಾಡ್ಕೊಂಡಿದ್ದು, ಏನ್ ಬೇಕಾದ್ರೆ ಮಾಡಂತ.
ಕಾಯಕ ಯೋಗಿ ಅವರು. ಏನಾದ್ರೂ ಅವ್ರ ಕಾಯಕ ಬಿಡ್ತಾ ಇಲ್ಲ ನೋಡಿ ಅವರು. ಈ ಮಾತನ್ನ ಆಕ್ಚುಲಿ ನನ್ಗೆ ನೆನಪಿದೆ, ಒಂದ್ ವೇದಿಕೆಯಲ್ಲಿ ರಾಜಮೌಳಿ ಸರ್ ಅವರು ಮಾತಾಡಿದ್ರು ಸರ್ ಬಗ್ಗೆ. ತನ್ನ ಮಗ ಎಷ್ಟೇ ಎತ್ತರಕ್ಕೆ ಬೆಳೆದಿದ್ರು ಕೂಡ ತಾನ್ ಮಾಡ್ತಾ ಇರೋಂಥ ಕೆಲ್ಸ, ಅವ್ರು ಮಾಡ್ತಾ ಇರೋಂಥ ಕಾಯಕವನ್ನ ಅಷ್ಟು ರೆಸ್ಪೆಕ್ಟ್ ಮಾಡ್ತಾರೆ. ಇವತ್ತು ಅವ್ರು ಹೇಳ್ತಿದ್ದಾರೆ, ನಾನ್ ಫಾರ್ಮರು, ನಾನ್ ರೈತ, ನನ್ ಪಾಡಿಗೆ ನಾನ್ ಕೆಲ್ಸ ಮಾಡ್ತಿರ್ತೀನಿ, ಆದ್ರೆ ಸುಖ ಸಂಸಾರಕ್ಕೆ ಬೇಕಾಗಿರುವಂತಹ ಒಂದು ಸೂತ್ರ, ಹೆಂಡತಿ ಹೇಳೋ ಮಾತನ್ನ ರೆಸ್ಪೆಕ್ಟ್ ಮಾಡಿ ಅಂತ ಹೇಳೋದು. ಡಿಸ್ಕಷನ್ ಮಾಡಿ ಹೆಂಡತಿ ಹೇಳೋ ಮಾತಿಗೆ ರೆಸ್ಪೆಕ್ಟ್ ಮಾಡಿ. ದೇಶಪಾಂಡೆ ಸರ್, ನೀವು ಕೈ ತಟ್ತಿದ್ರ, ನೀವು ಅದನ್ನ ಫಾಲೋ ಮಾಡ್ತಾ ಇದ್ದೀರಾ. Good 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 husbands, I want to say good husband sir, super sir ನೀವು. ಅಂಡ್ ಆ ಎಲ್ಲ ಯಶಸ್ಸು ಕೊತ್ತಲವಾಡಿ ಚಿತ್ರಕ್ಕೂ ನಿಮ್ಗೆ ಸಿಗ್ಲಿ ಅಂತ ನಾವು ಆಶಿಸ್ತೀವಿ ಸರ್. Thank you sir. ಈಗ ನಿರ್ದೇಶಕರು Raj sir. Thank you Raj sir.
ಆಮೇಲೆ ಇನ್ನೊಂದು, Kotthalavadi ಊರ್ ಜನಕ್ಕೆ ಇಲ್ಲಿ ಮುಖಾಂತರ ಒಂದು thanks ಹೇಳ್ತೀನಿ. ನಮಗೆ ಶೂಟಿಂಗಿಗೆ ತುಂಬಾ ಸಪೋರ್ಟ್ ಮಾಡಿದ್ದಾರೆ. ಮತ್ತೆ ನಿಜವಾದ ವಿಲೇಜ್ ಅಲ್ಲಿ ನಮ್ಮ ತಂಡಕ್ಕೆ ತುಂಬಾ ಸಪೋರ್ಟ್ ಮಾಡಿದ್ದಕ್ಕೆ thank you ಹೇಳ್ತೀನಿ ನಾನು ನನ್ನ ಪ್ರೊಡಕ್ಷನ್ ಹೌಸ್ ಕಡೆಯಿಂದ. ಆಮೇಲೆ ಶರಣ್ ಸರ್ ಅಂತ ಹೇಳಲೇಬೇಕು ನಾನು. ಹೇಳ ಶರಣ್, ನಾನು ಇದಕ್ಕಿಂತ ಮೊದಲು ಶರಣ್ ಕತೆ ಮಾಡಿ cinema ಮಾಡ್ಬೇಕು ಅಂತ ನಂಗೆ ತುಂಬಾ ಆಸೆ ಇತ್ತು. ಆಮೇಲಿಂದ ಅಮ್ಮ ಮಾಡೋಣ ಅಂದಿದ್ರು. ನನ್ಗೆ ಯಾಕೋ ಒಂದ್ಸತಿ ನಾನೇನ್ ಸರಿಯಾಗಿ ಮಾಡ್ತೀನೋ ಇಲ್ವೋ, ಇಷ್ಟು ದೊಡ್ಡ ಅವ್ರು ಇಷ್ಟು cinema ಮಾಡಿದ್ದಾರೆ ಬೇಡಪ್ಪ ಅಂತ ನನಗ್ ನಾನೇ ಯೋಚಿಸ್ಕೊಂಡು ಒಂದ್ ಸಣ್ಣದಾಗಿ ಫಸ್ಟ್ ನನ್ನ ನಾನು ಕರೆಕ್ಟಾಗಿ ಮಾಡ್ತೀನ ಇಲ್ವೋ ಅಂತ ಆಮೇಲೆ ಶರಣ್ ಸರ್ನ ಕೇಳೋಣ ಇದನ್ ಮಾಡಿರೋದು. ನೆಕ್ಸ್ಟ್ ಶರಣ್ ಸರ್ಗೆ ನಮ್ಮ ಬ್ಯಾನರ್ ಇಂದ, ನಮ್ಮ ಕಡೆಯಿಂದ ನಾವು ಸಿನಿಮಾ ಮಾಡ್ತಿರೋದು.
ವಾ
ಇದಕ್ ಮುಂಚೆ ಶರಣ್ ಸರ್ಗೆ ಫಸ್ಟ್ ಆಪ್ಷನ್ ಇದ್ದಿದ್ದು, ಆದ್ರೆ ನನಗೆ ಆ ಧೈರ್ಯ ಇರ್ಲಿಲ್ಲ.
ವಾ.
ಅವರು ನಾನು ಯಾವಾಗ್ಲೂ ಅವ್ರದ್ದು ನಾನು ರೈನ್ಬೋ ಬಂದಾಗೆಲ್ಲ ಎಷ್ಟು ಹೇಳ್ತಿದ್ದ, ಏನಮ್ಮ ನೀನು ನನ್ cinema ನೋಡಲ್ಲ ಹೋಗ್ ಶರಣ್ ಸರ್, ಇಲ್ಲ ನನ್ ಶರಣ್ ಇಲ್ಲಿ ಕೂತಿದ್ದಾರೆ ನೋಡಿ, ಇವರು ತುಂಬಾ ದೊಡ್ಡ ಫ್ಯಾನ್ ಶರಣ್ ಸರ್ದು, ಮತ್ತೆ ಎನ್ ಎಸ್ ರಾವ್ ಅವ್ರದ್ದು ಎಲ್ಲ ಕಾಮಿಡಿ ತುಂಬಾ ನೋಡ್ತಾರೆ. ಹಂಗಾಗಿ ಶರಣ್ಗೆ ನಾನು ಮಾಡ್ಬೇಕಂದ್ರೆ ಸ್ವಲ್ಪ ನನ್ಗೆ ಧೈರ್ಯ ಬೇಕಿತ್ತು. ಹಂಗಾಗಿ ನಾನು ಫಸ್ಟ್ ಶರಣ್ ಅವ್ರಿಗೆ ಮಾಡ್ಲಿಲ್ಲ, ಅದು ರಾಜುಗೂ ಗೊತ್ತು. ಹಂಗಾಗಿ ನಾವು ಎರಡನೇ cinema ಶರಣ್ ಸರ್ಗೆ ಅಂತ ಈ ಸ್ಟೇಜ್ ಅಲ್ಲಿ ಹೇಳಕ್ ಇಷ್ಟಪಡ್ತೀನಿ.
ನೋಡಿ, ಒಂದ್ ಪ್ರೊಡಕ್ಷನ್ ಹೌಸ್ ತನ್ನ ಮೊದಲ ಸಿನಿಮಾದ ಟೀಸರ್ ಲಾಂಚ್ ಅಲ್ಲೇ ಸೆಕೆಂಡ್ cinema ಯಾರಿಗಾಗಿ ಮಾಡ್ತಿದ್ದಾರೆ ಅಂತ ಹೇಳ್ತಾ ಇದಾರೆ. Congratulation Sharan sir, victory victory, congratulations. ಹಾ, ಸೂಪರ್ ಸೂಪರ್ ಅವ ಲಾಟ್ರಿ.
ಮ್ಯಾಮ್, ನನ್ನ ಡೈರೆಕ್ಷನ್ ಟೀಮ್ ಇದ್ದಾರೆ, ಶರಣ್ ಸರ್ ಮತ್ತೆ ರಘು. ನನಗೆ ಇವರು ಅದ್ಭುತವಾಗಿ ಪ್ರೋಗ್ರಾಮ್ ಹಾಕೊಂಡಿದ್ದಕ್ಕೆ ಈ cinema ಇಷ್ಟು ನೀಟಾಗಿ ಕಂಪ್ಲೀಟ್ ಆಗಕ್ಕೆ ಸಾಧ್ಯ. ಶರಣ್ ಸರ್, ನಿಮ್ಗೆ thank you very much. Raghu, thank you ಕಣಪ್ಪ.
ಆಮೇಲೆ ಇನ್ನೊಂದಮ್ಮ, ನಮ್ಮ ಲಹರಿ ವೇಲೂರು, ನಾನು ಹೋದಾಗ ತುಂಬಾ ಚೆನ್ನಾಗಿ ನನ್ಗೆ ರೆಸ್ಪಾನ್ಸ್ ಮಾಡಿ, ನಾನು ಏನಕ್ಕೆ ಅವ್ರಿಗೆ ಕೊಟ್ಟೆ ಅಂದ್ರೆ, ನಾನು ಏನದು ರಣಧೀರ ಅವತ್ತು ಯಶ್ ಹುಟ್ಟಿರ್ಲೇ ಇಲ್ಲ, ಅವತ್ತಿಂದ ಅವ್ರ ಕಂಪ್ನಿ ಇದೆ.
ಹೌದು.
ನಾನ್ ಕೊಟ್ರೆ ಅವ್ರ ಕಂಪ್ನಿಗೆ ಕೊಡ್ಬೇಕು ಅಂತ ಒಂದು ಕನ್ಸಿತ್ತು ನನಗೆ. ನಾನು ಮಾರ್ಕೆಟಿಂಗ್ ಬಗ್ಗೆಗಿಂತ ನಾನು ನಮ್ಮನೆ ಬ್ಯಾನರ್ನ ಅವ್ರಿಗೆ ಕೊಡ್ಬೇಕು ಅನ್ನೋ ಒಂದು ಉದ್ದೇಶದಲ್ಲಿ ಕೊಟ್ಟಿದ್ದೀನಿ.
ಸೂಪರ್
ನೆಕ್ಸ್ಟ್ ಯಾವಾಗ್ಲೂ ನಾವು ಅವರು ಜೊತೆ ಹಿಂಗೆ ಇರ್ಬೇಕು ಅನ್ನೋ.
Super super.
ಹುಟ್ಟಿರ್ಲೇ ಇಲ್ಲ ಅವ್ರ ಬ್ಯಾನರ್ ಹುಟ್ಟಕ್, ಅಷ್ಟು ದೊಡ್ಡ ಸೀನಿಯರ್ ಅವರು.
ತೆಲುಗು ಮೀಡಿಯಾ ಹಾಗೂ ಮಲಯಾಳಂ ಮೀಡಿಯಾ ಅವರು ಇಲ್ಲಿ ಬಂದಿದ್ದಾರೆ. First of all, just in case, we're very sorry if you're not able to catch up with our language, but we're all very comfortable talking in our own native language. But thank you for being so, so patient. Thank you, everyone. Thank you. And now, ನಮ್ಮ ಮಾಧ್ಯಮದವರಿದ್ದಾರೆ. We have our press media people. They can shoot their questions. ಯಾರಿದ್ರು questions ಕೇಳ್ಬೋದು. Mics will reach to you guys.
ಒಂದ್ నిమిషం.
ಹಾಮ.
తెలుగు వాళ్ళందరూ వచ్చిన దానికి చాలా thank you అండి. మళ్ళా మీరు ఇట్లా మా కన్నడ సినిమాని అందరూ బాగా చూడాలి.
ಹಾ,
మళ్ళా మేము కూడా మీ సినిమాలు చూస్తాము ఎప్పుడు కూడా. మాకు మాత్రం కాదు, మీరు కూడా మా దగ్గర చేయాలి, మేము మీ దగ్గర చేయాలి. అట్లా ఎప్పుడూ ఉండాలి. మళ్ళా మలయాళం నాకు రాదు. ఏం ಹೇಳ್ತಾರೆ?
ಅಡಿಪೊಳಿ.
ಅಲ್ಲ, ಹೇಳ್ತೀನಿ ಒಂದೇ ಒಂದು. ನನಗೆ ನನ್ನ ಫ್ರೆಂಡ್ಸ್ ಇದ್ರು ಇಬ್ರು, ಒಂದ್ ಎರಡು ವರ್ಡ್ ಬರ್ತಿತ್ತು, ಅದು ಮರ್ತೋಗಿದೆ. ಪ್ಲೀಸ್ ಮಲಯಾಳಿ ಅವ್ರಿಗೆಲ್ಲ ಖಂಡಿತ ನಿಮ್ ಸಿನಿಮಾಲಿ ನಮ್ ಸಿನಿಮಾಲಿ ನಾವು ನೀವು ಮಾಡೋಣ. ಮುಂದೆ ಇದೇ ತರ ನೀವು ನಮ್ಮಲ್ಲಿ ನಾವು ನಿಮ್ಮಲ್ಲಿ cinema ಮಾಡೋ ತರ ಇರ್ಲಿ, ಇದೇ ತರ ನಮ್ ಟೀಮ್ ಚೆನ್ನಾಗಿರ್ಲಿ ಅಂತ ಮಲಯಾಳಿ ಅವ್ರಿಗೆ. తెలుగు నాకు చాలా బాగా తెలుగు వస్తుందండి. నేను చిన్నప్పటి నుంచి చాలా అలవాటు చేసుకున్నాను. అట్లా మీరు కూడా మా సినిమాలు చేయాలి, మేము కూడా మా కన్నడ ఆర్టిస్ట్ కూడా మీ దగ్గర వచ్చి చేస్తా ఉన్నారు. దానికి చాలా thanks అండి. మీరందరూ వచ్చిన దానికి మీకు thanks చెప్తాను. ఇప్పుడే ఎప్పుడు వస్తానే ఉంటాను.
ಅಮ್ಮ, మీరు రాకింగ్ అండి. ಅವರು ಯಶ್ ಸರ್ ರಾಕಿ ಬಾಯ್ ಅಂದ್ರೆ ಅವ್ರು ರಾಕಿ ಮಾಯಿ. ಪುಷ್ಪ ಮೇಡಮ್, ಶಾರದಾ ಇಲ್ಲಿ.
ಶಾರದಾ, ಓ ನಾವು ಫೋನಲ್ಲಿ ಮಾತಾಡಿದ್ದೀವಿ. ಹೇಗಿದ್ದೀರಾ? ಚೆನ್ನಾಗಿ, ನೀವು ತುಂಬಾ ಚೆನ್ನಾಗಿ ಬರ್ದಿದ್ರಿ ನನ್ನ ಇಂಟರ್ವ್ಯೂ. ನಾನು ಏನ್ ಹೇಳಿದ್ದೆ ಅದನ್ನೇ ಬರ್ದಿದ್ದೀರಾ. ಡೈರೆಕ್ಟ್ ತುಂಬಾ ಖುಷಿ ಆಯ್ತು. ನಾನ್ ಸಾಮಾನ್ಯ ನಿಮ್ಗಾಗ್ಲೇ ಹೇಳಿದ್ರು ಅಂತಿಲ್ಲ, ಈ ಥರನೇ ಕೊಡಲ್ಲ ಅವ್ರು ಅಂತ. ಇರೋದು ಬರೆಯಲ್ಲ, ಏನೋ ಸೇರ್ಸಿ ಬರೀತಾರೆ ಅಂತ ಕೊಟ್ಟಿರ್ಲಿಲ್ಲ. ಬಟ್ ಖಂಡಿತ ನಾನು ಏನ್ ಹೇಳಿದ್ದೆ ಅದನ್ನೇ. ಇವರು ಒಂದು ಪ್ರಶ್ನೆ ಕೇಳಿದ್ರು, ಇಷ್ಟು ದೊಡ್ಡ ಸ್ಟಾರ್ ನಿಮ್ಮ ಮಗ, ನೀವ್ ಯಾಕೆ ಬಂದಿದ್ದೀರಾ ಇಲ್ಲಿ ವಯಸ್ಸಾಗಿ ಅಂತ. ಬಟ್ ಅದು ಅವ್ರದ್ದು, ನಮ್ದೇನು ಅಂತ ಬಂದಿದ್ದೆ ಅದು ಅವ್ರದ್ದು.
ಅಲ್ಲ, ಒಂದೇನಂದ್ರೆ ಇಷ್ಟೊಂದ್ ಸರ್ಪ್ರೈಸ್, ಎಲ್ಲಾರು ನಿಮ್ದೇ ಒಂದು ಪ್ರೊಡ್ಯೂಸರ್ ಆಗದೆ ಒಂದ್ ಸರ್ಪ್ರೈಸ್, ಅದೇ ಒಂದ್ ಮೂವಿ ಮಾಡ್ಬೋದು.
ಅದು ಏನಾಗುತ್ತೆ ಅಂದ್ರೆ, ಯಶು ತುಂಬಾ ದೊಡ್ಡ ಎತ್ತರಕ್ಕೆ ಬೆಳೆದಿರೋದ್ರಿಂದ ನಾವು ಸರಿಯಾಗಿ ಮಾಡ್ಲಿಲ್ಲ ಅಂದಾಗ ಎಲ್ಲೋ ಅವನಿಗೊಂದು ಎಫೆಕ್ಟ್ ಆಗ್ಬಾರ್ದು, ಒಂದ್ ಮಾಡ್ತೀವ ಅಂತ ಚೆಕ್ ಮಾಡಿ ಆಮೇಲೆ ಹೇಳೋಣ.
ಬಟ್ ಅವ್ರದ್ದು ಒಂದು ಡೈಲಾಗ್ ಯಾಕೆ ಬಂತು, "If you are bad, I am your dad" ಅಂತ. If you Yash is a star, you are the producer behind it ಅಂತ. ಲೈಕ್ ನೀವು ಅವ್ರು
ಕನ್ನಡದಲ್ಲಿ ಹೇಳಿ, ನಮ್ಗೆ ಇಂಗ್ಲಿಷ್ ಬರಲ್ಲ. ಎಷ್ಟು ಬರುತ್ತೆ ನಮ್ಗೆ ಬರಲ್ಲ. ತೆಲುಗಲ್ಲ, ಕನ್ನಡ ಹೇಳಿ, ತೆಲುಗು.
ಅವ್ರು ಸ್ಟಾರ್ ಆಗಿದ್ದಾರೆ, ಅದಕ್ಕೆ ಪ್ರೊಡ್ಯೂಸರ್ ನೀವಲ್ವಾ,
ಏನ್ ತೊಂದ್ರೆ ಇಲ್ಲ. ಎಲ್ರು ನೋಡಿ, ಇದಕ್ ಮುಂಚೆ ನಾನು ದೊಡ್ಡ ಅಣ್ಣವ್ರ ಫ್ಯಾನ್, ನಾನು ಯಶ್ ಫ್ಯಾನು ಅಲ್ಲ, ನಾನು ದೊಡ್ಡ ಡಾಕ್ಟರ್ ರಾಜ್ಕುಮಾರ್ ಅವ್ರ ಫ್ಯಾನ್. ನಾನು ಅವರ ಬ್ಯಾನರ್ ಅಲ್ಲಿ ಇವತ್ತು ಇಡೀ ನಮ್ಮ ಎಲ್ಲಾ ಭಾಷೆಯವರು ನೋಡ ಅಂತ cinema ಕೊಟ್ಟೋಗಿದ್ದಾರೆ ಅಮ್ಮ ಅಪ್ಪಾಜಿ. ಅದರಲ್ಲಿ ನಾವು ಒಂದು ಸಣ್ಣ ಕಲ್ತ್ಕೊಂಡ್ರು ಅಣ್ಣವ್ರ ಮನೆಯಿಂದ ಕಲ್ತಿರೋದು, ನಾವು ಯಶಿಂದ ಕಲ್ತಿರೋದು ಏನಿಲ್ಲ. ಇನ್ನ ಎಲ್ಲಾರು ಮಾಡಿದ್ದಾರೆ, ದೊಡ್ಡ ದೊಡ್ಡ ನಟರಿದ್ದಾರೆ. ಆದ್ರೆ ನಮ್ಮ ಬೇಸ್ಮೆಂಟ್ ಹಾಕೊಟ್ಟಿರೋದು ಅಣ್ಣವ್ರು. ಅದೇ ತರ ನಾವೇನಾದ್ರೂ ಮುಂದಿನ ಪೀಳಿಗೆಗೆ ಒಂದು ಬೇಸ್ಮೆಂಟ್ ಹಾಕ್ಬೋದಾ ಅಂತ ಪ್ರಯತ್ನ ಪಡ್ತಾ ಇದೀವಿ. ಇನ್ನು ಹಾಕ್ತೀವಿ ಅಂತಾನು ಹೇಳ್ತಾ ಇಲ್ಲ, ಅಷ್ಟೇ. ಎಲ್ಲರೂ ಪ್ರಯತ್ನ ಪಡ್ಬೇಕಲ್ಲ. ಒಂದ್ ತೆಂಗಿನ ಮರ ಹಾಕ್ತೀವಿ ಮೇಡಮ್, ಅದ್ ನಾವು ತಿನ್ನಲ್ಲ, ಮುಂದಿನ ಪೀಳಿಗೆ ತಿನ್ನುತ್ತೆ. ಹಂಗಂತ ಅವ್ರು ಹಾಕ್ಲೇ ಇಲ್ಲ ಅಂದ್ರೆ ಅಲ್ವಾ?
But one time Yash, it was not easy. ಅಂದ್ರೆ ಅವ್ರಿಗೆ ಅಷ್ಟೊಂದು ಈಸಿ ಇರ್ಲಿಲ್ಲ ಈ ಇದಕ್ಕೆ ಆಕ್ಟಿಂಗ್ ಬರಕ್ಕೆ. ಆ ಟೈಮಲ್ಲಿ ನೀವು ಥಿಂಕ್ ಮಾಡ್ಲಿಲ್ವಾ, ಪ್ರೊಡಕ್ಷನ್ ನಾವೇ ಸ್ಟಾರ್ಟ್ ಮಾಡೋಣ, ನಮ್ಮ ಮಗನ್ ನಾವೇ?
ಖಂಡಿತ ಅವತ್ತು ನಮ್ಮ ಹತ್ರ ದುಡ್ಡು ಇರ್ಲಿಲ್ಲ.
ದುಡ್ಡು ಒಂದೇ ಕಾರಣ ಆಗಿತ್ತ?
ಅಲ್ಲ, ಹೌದು ಮೇಡಮ್, ದುಡ್ಡಿಲ್ದೆ ನೀವೇನ್ ಮಾಡ್ತೀರಾ? ಒಂದೇ ಕಾರಣ, ಅದಿದ್ರೆ ಎಲ್ಲ ಮಾಡಕ್ಕಾಗೋದು. ಬಟ್ ಟ್ಯಾಲೆಂಟ್ ಎಲ್ಲರ ಹತ್ರ ಎಷ್ಟು ಪ್ರತಿಭೆಗಳಿದೆ ಗೊತ್ತಾ ನಿಮ್ಗೆ? ನಮ್ಮಲ್ಲಿ ಪ್ರತಿಭೆಗಳು ತುಂಬಾ ಇದ್ದಾರೆ. ಯಾರು ಚಾನ್ಸ್ ಕೊಡ್ತಾರೆ? ದುಡ್ಡು ಹಾಕಿ ಪ್ರೊಡ್ಯೂಸರ್ ಕೊಡ್ಬೇಕಲ್ಲ, ಅಲ್ವಾ?
ಖಂಡಿತ.
ಪ್ರೊಡ್ಯೂಸರ್ ಕೊಡ್ಬೇಕಲ್ಲ ಮೇಡಮ್. ಈಗ ಪ್ರತಿಭೆಗಳು ನಮ್ಮ ಎಷ್ಟಿದ್ದಾನೆ ಅನ್ಕೊಳ್ಳಿ, ಎಷ್ಟೋ ಸಾವಿರಾರು ಪ್ರತಿಭೆಗಳಿದೆ, ಆದ್ರೆ ಚಾನ್ಸ್ ಯಾರು ಕೊಡ್ತಾರೆ? ಆ ಚಾನ್ಸಿಗೆ ಅಲ್ದಿರೋ ಕಷ್ಟ ನನಗೆ ಗೊತ್ತಿದೆ, ಆ ಕಷ್ಟ ಬೇರೆಯವ್ರಿಗೆ ಹಾಕ್ಬಾರ್ದು.
ನೀವು ಮಾತಾಡ್ತಿರೋ ಲೋಗೋ ಬರ್ತಾ ಇದೆ, ಆಡಿಯೋ ಬರ್ತಾ ಇದೆ,
ನಮ್ಮಲ್ಲಿ ದುಡ್ಡಿದೆ ಅಂತ ಮಾಡಿಲ್ಲ, ಬಟ್ ಮಾಡ್ಬಹುದು, ಮಾಡಕ್ ಆಗ್ದಿರ ಅಂತದೇನಿಲ್ಲ.
ಅವ್ನ ಆಡಿಯೋ ಬರ್ತಾ ಇದೆ.
ಇವತ್ತು ಮಾಡ್ಬೋದು ನಾವು, ಅದಕ್ಕೆ ಮಾಡಿ.
ಬಟ್ ಸರ್ಪ್ರೈಸ್, ಎಲ್ಲರಿಗೂ ಸರ್ಪ್ರೈಸ್, ಯಾರು ಬಂದ್ರು ಸರ್ಪ್ರೈಸ್ ಅಂದ್ರೆ ಅಲ್ಲ, ಯಶಿಗೆ ಎಷ್ಟು ಸರ್ಪ್ರೈಸ್ ಇತ್ತು ಯಶಿಗೆ?
ಸರ್ಪ್ರೈಸ್ ಇಲ್ಲ ಮೇಡಮ್, ಎಷ್ಟು ಗೊತ್ತಿರುತ್ತೆ, ಬಟ್ ಏನೋ ಅಮ್ಮ ಮಾಡ್ತಾ ಇದ್ದಾರೆ, ಅವ್ನಿಗೆ ಗೊತ್ತಿದ್ರೆ ಇರೋದೇನಿರಲ್ಲ. ಬಟ್ ನಮ್ಮ ಮನೇಲಿ ಹೆಂಗ್ ಗೊತ್ತಾ, ಅವನೇನೋ ಮಾಡ್ತಿದ್ರೆ ನಾವ್ ಇನ್ವಾಲ್ವ್ ಆಗಲ್ಲ, ನಾವೇನೋ ಮಾಡ್ತಿದ್ರೆ ಅವ್ನು ಇನ್ವಾಲ್ವ್ ಆಗಲ್ಲ. ಬಟ್ ಗೊತ್ತಿರುತ್ತೆ ಒಬ್ರಿಗೊಬ್ರಿಗೆ ಏನೋ ಅವ್ನಿಗೆ.
ಮಗ.
ಅವ್ನು ಅಷ್ಟು ಮಾಡ್ತಿದ್ರೆ ನಾನು ಒಂದು ದಿನ ಸೆಟ್ ಹೋಗಿ.
ಬಟ್ ಇವತ್ತು ಈವೆಂಟ್ ಆಗ್ತಾ ಇದೆ ಅಂತ ಅವ್ರಿಗೆ ಗೊತ್ತಾ?
ಗೊತ್ತಿರುತ್ತೆ, ಮಾಡ್ತಾರಮ್ಮ, ಏನೋ ಮಾಡ್ತಾರ ಅವ್ರು. ಅವ್ನ್ ಏನಂದ್ರೆ ಅವ್ನ ಲೆವೆಲ್ ಇಂದ ಅವ್ನ್ ದೊಡ್ಡದು ಏನೋ ಮಾಡ್ತಾರೆ.
ಅವ್ರೇನಾದ್ರು ಸರ್ಪ್ರೈಸ್ ಕೊಡ್ಬೋದಾಗಿತ್ತಲ್ಲ. ಹಾ, ನೀವೇ ಸರ್ಪ್ರೈಸ್ ಕೊಡೋರು, ಅವ್ರು ನಿಮ್ಗಿಂತ.
ಅವರು ಹಂಗೆಲ್ಲ ಏನಿಲ್ಲ. ಸರ್ಪ್ರೈಸ್ ಅಂದ್ರೆ ಅವ್ರು ಇವತ್ತು ಶೂಟಿಂಗ್ ಅಲ್ಲಿ ಈಗ ಎಲ್ಲಿದ್ದಾರೆ, ಅವ್ನು ಬಾಂಬೆ ಇದ್ದಾನೆ. 1.5 ವರ್ಷ 2 ವರ್ಷ ನಾನು ಫ್ರೀ ಇಲ್ಲ ಅಮ್ಮ ಅಂತಾನೆ. ಅವನು ಒಂದಿನ ಮನೆಗೆ ಬರ್ಬೇಕಾದ್ರೂ ಅವ್ನ ಪರ್ಮಿಷನ್ ಎಲ್ಲ ಜನಗಳಿಗೋಸ್ಕರ ಮಾಡ್ಬೇಕಲ್ಲ.
Okay, coming to Prithvi, usually ಏನೇ ಯಾವ ತರ ಫಿಲಮ್ ಮಾಡಿದ್ರು ಪೃಥ್ವಿ ಅಂಬರ್ಗೆ everyone compares to Dia only, the lover boy image ಆಗಿ. At least with Kotthalavadi it will change your image ಅಂತ. ಈವನ್ ಅಂದ್ರೆ ನಾವು ನಿಮ್ ಆಕ್ಷನ್ films ಎಲ್ಲ ನೋಡಿದೀವಿ, ಬಟ್ ಸ್ಟಿಲ್ ಓ ಪೃಥ್ವಿ ಅಂಬರ್ ದಿಯಾ ತರ ನೋಡ್ಬೇಕು ವಾಪಸ್ ಅಂತ. But will this give a U turn to your career?
Definitely, definitely, for sure. Rushes ನೋಡಿರುವಂತಹ cinema already ನೋಡಿರುವಂತಹ ಎಲ್ಲರೂ ಕೂಡ ಪ್ರೀವಿಯಸ್ ಸಿನಿಮಾಗಳಿಗೆ ಎಲ್ಲೂ ಕೂಡ ರೆಫರೆನ್ಸ್ ಕೊಡ್ತಾ ಇಲ್ಲ. ಅಷ್ಟು ಚೇಂಜ್ ಓವರ್ ಕೊಟ್ಟಿದ್ದಾರೆ ರಾಜು ಸರ್ ಅಂಡ್ ಮ್ಯಾಮ್. ಅದಕ್ಕೆ I am really grateful and 100% ಒಂದು ಬೇರೆ ರೀತಿಯ ಪಾತ್ರ ಪೋಷಣೆಯನ್ನ ನನ್ನ ಕೈಯಲ್ಲಿ ಸರ್ ಮಾಡಿಸಿದ್ದಾರೆ. So definitely it will give a U turn for sure.
All the best. And Arun Kumar sir, thank you for producing Kannada movies. ನಮ್ಮಲ್ಲಿ producers like they think twice ಅಂದ್ರೆ kannada films produce ಮಾಡಕ್ಕೆ. More to come from you, sir. <laughs> Thank you, thank you sir.
Thank you. ಇಲ್ಲ, ಮೈಕ್ ಕೊಡ್ಲಾ? ಅಲ್ಲಿ ಬಂತು ಮೈಕ್.
ಮ್ಯಾಮ್, ಇವತ್ತು ಎಲ್ರು ಕೂಡ ಹೇಳಿದ್ದು, ಮ್ಯಾಮ್ ಇಲ್ಲಿ ಪುಷ್ಪ ಮ್ಯಾಮ್
ಅಲ್ಲಿ ಸ್ಟ್ರೈಟ್ ಪಿಂಕ್ ಕಲರ್.
ಎಲ್ಲ ಕೂಡ ಹೇಳಿದ್ದು ಸರ್ಪ್ರೈಸ್ ಸರ್ಪ್ರೈಸ್, ನಮ್ಗೆ ಗೊತ್ತೇ ಇರ್ಲಿಲ್ಲ ಈ ಪ್ರೊಡಕ್ಷನ್ ಅಂತ ಹೇಳಿ. ಯಾಕದನ್ನ ಹೈಡ್ ಮಾಡಿದ್ರಿ ಅಂತ ಒಂದು. ಮತ್ತೊಂದು, ಇವತ್ತೆಲ್ಲರೂ ಕೂಡ ಮಾತಾಡುವಾಗ ಅಮ್ಮ ಅಮ್ಮ ಅಂತ ಬಾಯಿ ತುಂಬಿ ಮಾತಾಡುವಂತ ಸಂದರ್ಭದಲ್ಲಿ ನಾನ್ ಗಮನಿಸ್ತಾ ಇದ್ದೆ, ಕೆಲವು ಕಡೆ ನೀವು ಭಾವುಕರಾಗ್ತಾ ಇದ್ರಿ. ಸೊ ಆ ಕ್ಷಣ ಎಲ್ರಿಗೂ ಸಿಗಲ್ಲ, ಪ್ರೀತಿಯಿಂದ ಎಲ್ರು ಅಮ್ಮ ಅಮ್ಮ ಅಂತ ಕರೆದಿದ್ದು, ಈ ಸಿನಿಮಾದ ಬಗ್ಗೆ ಮಾತಾಡಿದ್ದು, ನೀವು ಕೊಟ್ಟ ಅವಕಾಶದ ಬಗ್ಗೆ ಮಾತಾಡಿದ್ದು, ಅದ್ರ ಬಗ್ಗೆ ಶೇರ್ ಮಾಡೋದಾದ್ರೆ ಏನ್ ಹೇಳಕ್ ಇಷ್ಟ?
ಅದು ದೊಡ್ಡತನ. ಎಲ್ರಿಗೂ ಅವ್ರಿಗೆ ನಮ್ಮ ಮೇಲಿರೋ ಅಭಿಮಾನ. ಬಟ್ ನನಗೆ ಸರಿಯಾಗಿ ಕೆಲಸ ಮಾಡ್ಬಿಟ್ಟು ಮಾತಾಡೋಣ, ನಾವಿನ್ನೂ ಹೊಸದಾಗಿ ಬರ್ತಾ ಇದೀವಿ, ಆಮೇಲೆ ಮಾತಾಡೋಣ ಅಂತ ಮಾಡಿದ್ ಬಿಟ್ರೆ ಸರ್ಪ್ರೈಸ್ ಅಂತ ಬೇರೆ ಏನು ಇಲ್ಲ, ಅಷ್ಟೇ. ಅಷ್ಟು.
ನಿಮ್ ಮಗಳಿಗೆ ಈ ಸಿನಿಮಾದ ಬಗ್ಗೆ ಎಷ್ಟು ಇದೆ?
ಮಗಳ ಮಗನ?
ಮಗಳು.
ಆ ಮಗಳು ಜಾಸ್ತಿ ಇದ್ರಲ್ಲೆಲ್ಲ ಇನ್ವಾಲ್ವ್ ಆಗಲ್ಲ ಅವಳು. ಯಾವ್ದು ಅವಳು ಏನು ಅವಳು ಬೇರೆ ತರ, ಬೇರೆ ಟೈಪ್. cinema ವಿಷಯದಲ್ಲಿ ಏನು ಯಾವ್ದಕ್ಕೂ ಬರಲ್ಲ ಅವಳು. ಎಲ್ಲ ಗೊತ್ತಿರುತ್ತೆ, ಬಟ್ ಕೇಳೋದು ಇದೆಲ್ಲ ಅವಳು ಏನೋ ಮಾಡ್ತಾರೆ ಅಮ್ಮ ಅಣ್ಣ ಅಂತ.
ಅರುಣ್ ಸರ್, ನಿಮ್ಗೆ ಹೇಗ್ ಅನ್ಸ್ತು ಟೀಸರ್ ನೋಡಿ? ನೀವ್ ಇವತ್ತಿಲ್ಲಿ ಕೂತ್ಕೊಂಡು ಟೀಸರ್ ನೋಡಿದ್ರಿ.
ಎಲ್ಲ ಚೆನ್ನಾಗಿ ಮಾಡಿದ್ದಾರೆ ಅಂತ ಖುಷಿ ಆಯ್ತು. ಚೆನ್ನಾಗಿ ಬಂದಿದೆ ಫಿಲಮ್.
ನೀನೇನೋ ಮಾಡಲ್ಲ ಮಾಡ್ತೀಯ, ನೀನು ನಿನ್ ಮಗ ಏನೋ ಮಾಡ್ತಾ ಇರ್ತೀರ, ಅವ್ರೆಲ್ಲರಿಗೂ ಅಷ್ಟೇ, ನಾವಿಬ್ರು ಅಮ್ಮ ಮಗ ಏನೋ ಮಾಡ್ತಿದ್ವಿ ಅನ್ನೋದು ನಂಬಿಕೆ. ಬಟ್ ಅಲ್ಲಿ ತುಂಬಾ ಚೆನ್ನಾಗಿ ನನಗೆ ಸಪೋರ್ಟ್ ಮಾಡಿದ್ದಾರೆ. ಓಡಾಡ್ತಿತ್ತಲ್ಲ, ಹಂಗಾಗಿ ತುಂಬಾ ಕಷ್ಟ ಅಂದ್ರೆ ಕಷ್ಟ ಅಂತ ಏನಿಲ್ಲ, ತುಂಬಾ ಚೆನ್ನಾಗಿ ನಮ್ ಡೈರೆಕ್ಟರ್ ಸಪೋರ್ಟ್ ಮಾಡಿದ್ದಾರೆ. ಬಟ್ ಒಂದು ಮಾಡಿದ್ರೆ ಜನಕ್ಕೆ ಅದು ಕೆಲಸ ಆಗ್ಬೇಕಲ್ಲ, ಕೆಲಸಕ್ಕೆ ಏನಾದ್ರು ತಲುಪಿದ್ರೆ ಖುಷಿ, ತಲುಪಲಿಲ್ಲ ಅಂದ್ರೆ ಎಷ್ಟು ಕಷ್ಟ ಆಗುತ್ತೆ. ಅದು ಎಷ್ಟು ಜನ ಜೀವನ ಇರ್ತದೆ. ಹಂಗಾಗಿ ಹುಷಾರಾಗಿ ಮಾಡ್ಬೇಕು ಅಷ್ಟೇ.
ಓಕೆ, ರಾಧಿಕಾ ಮೇಡಮ್ಗೆ Kotthalavadi ಬಗ್ಗೆ ಅವ್ರೇನಾದ್ರು ಚರ್ಚೆ ಮಾಡಿದ್ದು, ಮಾತಾಡಿದ್ದು ಈ ಸಿನಿಮಾದ ಬಗ್ಗೆ?
ಇಲ್ಲ ಇಲ್ಲ, ಅವ್ರು ಯಾರಿಗೂ ಗೊತ್ತಿಲ್ಲ, ನಮ್ಮ ಮಗಳಿಗೂ ಗೊತ್ತಿಲ್ಲ, ಮಗನಿಗೂ ಗೊತ್ತಿಲ್ಲ. ನಾನು ಒಂದು ಹೊಸದಾಗಿ ಒಂದು ಚಿಕ್ಕ ಪ್ರಯತ್ನ ಮಾಡಿದ್ದೆ. ನೋಡೋಣ, ಅವರೆಲ್ಲ ದೊಡ್ಡ ದೊಡ್ಡ, ನಮ್ಮ ರಾಧಿಕಾ ಎಲ್ಲ ಒಳ್ಳೆ ತುಂಬಾ ಚೆನ್ನಾಗಿ ಕತೆ ಸೆಲೆಕ್ಟ್ ಮಾಡ್ತಾಳೆ. ಅವಳು ಯಶ್ವಿನ ಕಿಲಾಡಿ ನಮ್ಮ ಸೊಸೆ. ಕತೆ ವಿಷಯದಲ್ಲಿ ಅವ್ಳು ತುಂಬಾ ಚೆನ್ನಾಗಿ ಮಾಡ್ತಾರೆ. ಬಟ್ ನಾನು ಅವಳಷ್ಟು ತುಂಬಾ, ಬಟ್ ಇರೋದ್ರಲ್ಲಿ ಅವಳು ನೋಡೋಣ, ಅವಳಿಗೆ ಚೆನ್ನಾಗಿ ಆದ್ಮೇಲೆ ಒಪ್ಕೋತಾಳ ನೋಡೋಣ. ಅವರೆಲ್ಲ ಒಪ್ಕೋಬೇಕಂದ್ರೆ ನಾವಿನ್ನೂ ತುಂಬಾ ದೂರ ಹೋಗ್ಬೇಕು. ನಾವೀಗ ಬಂದಿದೀವಿ, ಅವರೆಲ್ಲ ಡಿಗ್ರಿ ಮಾಡ್ತಿದ್ದಾರೆ.
ಮೇಡಮ್, ಇಲ್ಲಿ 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 ಒಂದೇ ಫ್ಯಾಮಿಲಿನಲ್ಲಿ ಎರಡು ಪ್ರೊಡಕ್ಷನ್ ಹೌಸ್ ಯಾಕೆ ಅಂತ?
ಹೇಳಿ.
ಯಾಕಂದ್ರೆ ಯಶ್ ಅವರು ಮಾನ್ಸ್ಟರ್ ಪ್ರೊಡಕ್ಷನ್ ಸ್ಟಾರ್ಟ್ ಮಾಡಿದ್ದಾರೆ ಟಾಕ್ಸಿಕ್ cinema ಮೂಲಕ. ಸೊ ನೀವೀಗ PA productions, so ಯಾಕೆ ಅಂತ ಒಂದು ಪ್ರಶ್ನೆ.
ಮಾಡ್ಬಾರ್ದು, ಮಾಡ್ಬಾರ್ದು,
ಮಾಡ್ಬೋದು, ಬಟ್ ಎರಡಕ್ಕೂ ಹೋಗೋದು ಒಂದೇ ಹಣ ಅಲ್ವಾ?
ಹಂಗೇನಿಲ್ಲ. ಯಾಕೆ ಹೆಂಗ ನಿಮ್ಮ ಯಜಮಾನ್ರು LIC ನಿಮ್ ಸಂಪಾದನೆ LIC ತಗೊಳಲ್ಲ, ಗಂಡನೇ ಕಟ್ಕೊಡ್ತಾರೆ. LIC ಇದ್ರೆ, ನೀವು LIC ಮಾಡ್ಸಿದ್ರೆ ನಿಮ್ಮ ಅಕೌಂಟ್ ಇಂದಾನೇ ಹಣ ಹೋಗ್ಬೇಕು. ಗಂಡನ ಅಕೌಂಟ್ ಇಂದ ಕೊಡ್ತೀವಿ ಅಂದ್ರೆ LIC ತಗೊಳಲ್ಲ, ಅದನ್ನ ರಿಸರ್ಚ್ ಮಾಡುತ್ತೆ. ಅವಾಗಲೇ ನಾನು ಕಲ್ತಿದ್ದು ಒಂದೇ ಪಾಠ, ಮಗ ಬೇರೆ, ಗಂಡ ಬೇರೆ, ಮಗಳು ಬೇರೆ, ಸಂಪಾದನೆ ಎಲ್ಲರೂ ಬೇರೆ ಬೇರೆ. ಅದನ್ನ ನೀವು ನೋಡಿದಿರ ಗೊತ್ತಿಲ್ಲ. ನಾನು ಎಷ್ಟು ಫೈನಾನ್ಸ್ ಮಾಡಬೇಕಾದಾಗ ನನಗೆ ಗೊತ್ತಾಗಿದ್ದು ಅಂದ್ರೆ, ಇವಾಗ ನೀವೇನು ಕೆಲಸ ಮಾಡ್ತಿರ್ತೀರಾ, ನಿಮ್ ಗಂಡನ್ ಸಲ್ಲಲ್ಲ ಅದು.
ಹ್ಮ್
ನೀವು ಎಷ್ಟು ದುಡಿತೀರಾ ನಿಮ್ಮ ಕೆಪಾಸಿಟಿ ಮೇಲೆ LIC ಕೊಡ್ತಾರೆ. ಈಗ ಯಶ್ ಏನ್ ದುಡಿತಾ ಇದ್ದಾನೆ ಅವನ್ ಕೆಪಾಸಿಟಿ ಅದು, ಅವನಿಗೆ ಕೊಡ್ತೀರಾ ನೀವೆಲ್ಲ ರೆಸ್ಪೆಕ್ಟ್. ಹಂಗಂದ್ಬಿಟ್ಟು ಯಶೋರಮ್ಮ ಅಂತ ಎಷ್ಟು ದಿನ ರೆಸ್ಪೆಕ್ಟ್ ಕೊಡ್ತೀರಾ? ನಾನೇನಾದ್ರೂ ಪ್ರೊಡಕ್ಷನ್ ಮಾಡಿದ್ರೆ ನನ್ನ ವ್ಯಾಲ್ಯೂ ಮೇಲೆ ನೀವು ಯಶೋರಮ್ಮ ಅಂತ. ಇವಾಗ ಯಶೋರಮ್ಮ ನಾನು PA production ಆದ್ಮೇಲೆ ನಾನು ಪ್ರೊಡ್ಯೂಸರ್ ಅಂತ ಅಷ್ಟೇ ಅಷ್ಟೇ.
ಹ್ಮ್ ಹ್ಮ್
ಹಂಗೇನೆ ಹಂಗಂದ್ಬಿಟ್ಟು ನಮ್ಮ ಮನೇಲಿ ಹಣ ಇವ್ರದ್ದು ಅವ್ರಿಗೆ ಹೋಗ್ಬಾರ್ದು, ಅವ್ರದ್ದು ಇವ್ರಿಗೆ ಹೋಗ್ಬಾರ್ದು ಅಂತ ಇವತ್ತವರೆಗೂ ಎಲ್ಲ ಹಣ ಯಶನೇ ಕೊಡೋದು.
ಹ್ಮ್.
ಆದ್ರೆ ಅದು ಅವಂದು, ಇದು ನಂದು. ನಾನು ಯಾವಾಗ ಹೇಳ್ತೀನಿ, ನಿಂದು ನಿಂದು, ನಂದು ನಂದು ಅಂತಾನೆ ನಾನು ಯಾಕೆ ಹೇಳ್ಬಾರ್ದಮ್ಮ, ಹೇಳ್ಬಹುದು.
ಎಷ್ಟು?
ಯಾಕೆಂದ್ರೆ ಪ್ರತಿಯೊಬ್ಬರು ಮನೆಯಲ್ಲೂ ಸರ್ಕಾರ ಅದು ರೂಲ್ಸ್ ಮಾಡಿದೆ.
Hello mister,
ಏನದು LIC ಯಜಮಾನ್ರ ಸಂಪತ್ತಲ್ಲಿ ನಾನು ಕಟ್ಟಕ್ಕಾಗಲ್ಲ,
hello phone.
ಇಷ್ಟೇ ಸಿಂಪಲ್.
ಮೇಡಮ್, ಎಷ್ಟ್ ಬಡ್ಡಿ ಕೊಡ್ತೀರಾ?
ಅಲ್ಲ, ಬಡ್ಡಿ ಬರಲ್ಲ, ಇದು ವ್ಯಾಲ್ಯೂಬಲ್ ಹೇಳಿದ್ದು. ಬಡ್ಡಿ ಬೇರೆ, ಬಡ್ಡಿ ವ್ಯವಹಾರ ಬೇರೆ. ಅದು ಬಡ್ಡಿ ಯಾರು ಬೇಕಾದ್ರೂ ಮಾಡ್ಬೋದು.
ನೋಡ್, ಅಲ್ಲ ಮೇಡಮ್, ಯಶ್ ಅವ್ರದ್ದು ಹಣ ಅಂತ ಅಂದ್ರಲ್ಲ, ಈಗ cinema ಸಕ್ಸಸ್ ಆಗುತ್ತೆ, ಟೀಸರ್ ಎಲ್ಲ ನೋಡ್ತಿದ್ರೆ ಚೆನ್ನಾಗಿದೆ ಅಂತ ಅನ್ನಿಸ್ತಿದೆ.
ಗೌರ್ಮೆಂಟ್
ಸೊ ರಿಟರ್ನ್ ಕೊಡ್ಲೇಬೇಕಲ್ವಾ?
ಖಂಡಿತ ಅವನಿಗೆ ಕೊಡಲ್ಲ, ಅವನ ಹತ್ರ ಮಗನ ಹತ್ರ ಇಸ್ಕೊಳ್ಳೋದು, ತಾಯಿ ಸಾಕದೆ ಇಸ್ಕೊಳ್ಳೋದು.
Okay sir.
ಇಸ್ಕೊಂಡು ನಾವು ದುಡ್ಡು ಮಾಡ್ಕೊಳೋದು. ಇಲ್ಲ ಅಂದ್ರೆ ಇನ್ನೊಂದಷ್ಟು ಹಣ ಸ್ಟ್ರಾಂಗ್ ಆಗಿರ್ಬೇಕು.
Sir, Shreyas sir, last question. ಇದು Kottalavadi ಟೈಟಲ್ ನೋಡಿದಾಗ ನಮ್ಗೆಲ್ಲೋ ಅದು ಕನ್ನಡದ ಟೈಟಲ್ ಅಂತ ಅನ್ನಿಸ್ಲಿಲ್ಲ, ಸ್ವಲ್ಪ ತಮಿಳ್ ಏನೋ ಇರ್ಬೋದು ಟೈಟಲ್ ಅಂತ ಅನ್ನಿಸ್ತು. ಸೊ ಈ ಚಾಮರಾಜನಗರದ ಕಡೆ cinema ಅಂತ ಅಂದಾಗ ಎಲ್ಲೋ ಬಾರ್ಡರ್, ಮೇ ಬಿ ಬಾರ್ಡರ್ ಏನಾದ್ರು ಸಿಮಿಲಾರಿಟೀಸ್ ಇದೆ, ಸೊ ಅದಕ್ಕೆ ಅದು ಕೊತ್ತಲವಾಡಿ.
ಇಲ್ಲ ಮೇಡಮ್, ಮೇಡಮ್ ಇದು ಆಕ್ಚುಲಿ ಚಾಮರಾಜನಗರ ಗುಂಡ್ಲುಪೇಟೆ ಈ ಮಧ್ಯದಲ್ಲಿ ಒಂದು ಊರಿದೆ ಮೇಡಮ್. ಸೊ ಅದ್ಭುತವಾದ ಊರದು, ಅದ್ಭುತವಾದ ಜನ. ಇದು ನಮ್ಮ ಕರ್ನಾಟಕದ ಅಪ್ಪಟ ಕನ್ನಡದ ಊರು ಮೇಡಮ್ Kottalavadi ಅನ್ನೋದು. ಸೊ ನಾವು ಹೆಮ್ಮೆಯಿಂದ ಹೇಳ್ಕೋಬಹುದು, ಇದು ಕನ್ನಡದ ಟೈಟಲ್ಲೇ, ಕನ್ನಡದ ಊರು, ಕರ್ನಾಟಕದ ಊರು ಅಂತ. Thank you.
Pushpa madam, ಇಲ್ಲಿ ಕೀರ್ತಿ ಪಾಟೀಲ್ ಮಾತಾಡ್ತಾ ಇರೋದು. ನಿರ್ಮಾಣ ಸಂಸ್ಥೆ ಮಾಡಿದ್ರಿ, ಇದೇ ರೀತಿ ಏನಾದ್ರು ಇದಕ್ಕಿಂತ ಮುಂಚೆ ಆಕ್ಟಿಂಗ್ ಮಾಡ್ಬೇಕಂತ ಆಸೆ, ಕಲೆ ಮೇಲೆ ಆಸೆ ಯಾವಾಗ ಬಂತು?
ಅದು ಖಂಡಿತ ಮುಂದೂ ಬರಲ್ಲ, ಹಿಂದೂ ಇಲ್ಲ, ಅದಿಲ್ಲ, ಖಂಡಿತ ಇಲ್ಲ. ನಮ್ಗಿದ್ರು ಈ ತರ ಏನಾದ್ರು ಕೆಲ್ಸ ಕೊಡ್ಬೇಕು, ಕೆಲ್ಸ ಮಾಡ್ಬೇಕು ಅಷ್ಟೇ.
ರಾಧಿಕಾ ಪಂಡಿತ್ ಅವರು ಮದ್ವೆ ಆದ್ಮೇಲೆ ಯಾವ ಸಿನಿಮಾನೂ ಮಾಡ್ಲಿಲ್ಲ. ಸೊ ನಿಮ್ಮ ಪ್ರೊಡಕ್ಷನ್ ಬ್ಯಾನರ್ ಮೂಲಕ ಮತ್ತೆ ಕಮ್ ಬ್ಯಾಕ್ ಮಾಡ್ಬಹುದಾ? ಏನಾದ್ರು ನಿರ್ಮಾಣ ಮಾಡ್ತೀರಾ ನಿಮ್ ಸೊಸೆಗೆ?
ಅವ್ರ ಯಜಮಾನ್ರೆ ನನಗಿನ್ನ ದೊಡ್ಡ ಬ್ಯಾನರ್ ಮಾಡಿದ್ದಾರೆ, ಅದ್ರಲ್ಲೇ ಅವ್ರ ಹೆಂಡತಿ ಬೇಕಾದಷ್ಟು ಕೆಲಸ ಕೊಡ್ತಾರೆ. ನನ್ನವ್ರು ಬರೋ ಚಾನ್ಸ್ ಬರೋದೇ ಇಲ್ಲ. ಏನಂತೀರ? ಇಡೀ ದೇಶ ವಿದೇಶಕ್ಕೆ ಸಂಪಾದನೆ ಮಾಡೋಷ್ಟು ದುಡಿತಾವ್ರೆ ಗಂಡ, ನಮ್ಮದಕ್ಕೆ
ಅತ್ತೆ ಸೊಸೆಗೆ ಪ್ರೊಡ್ಯೂಸ್ ಮಾಡ್ಬೋದಲ್ಲ?
ಮಾಡ್ಬೋದು, ಆದ್ರೆ ನಾನು ಅವ್ರು ಎಷ್ಟಿಂತ ದೊಡ್ಡದಾಗಿ ಬೆಳೆಯಕ್ ಆಗುತ್ತಾ? ಅವ್ರ ಮೇಲೆ ಅಷ್ಟೇ ಬೆಳೆಯಕ್. ಏನಂತೀರ?
ತಪ್ಪು ಅನ್ಬೇಕಷ್ಟೇ.
ರಾಧಿಕಾ ಮೇಡಮ್, ನನಗ್ ಡೇಟ್ ಕೊಟ್ರೆ ನಾಳೆ ಬೆಳಿಗ್ಗೆ ಮಾಡ್ತೀನಿ, ಕೊಡ್ಸಿ ಮತ್ತೆ ಡೇಟ್. ನನ್ನ ಸೊಸೆ.
ಪುಷ್ಪ ಮೇಡಮ್, ಈ ಕಡೆ, ಇಲ್ಲಿ ಇಲ್ಲಿ ಇಲ್ಲಿ. ಸೊ ಯಶ್ ಅವರು ಒನ್ ಟೈಮ್ ಅಲ್ಲಿ ಯಾವ ತರ ಹೀರೋ ಆದ್ರು, ಹೀರೋ ಆಗಕ್ಕೆ ಎಷ್ಟು ಹೋರಾಡಿದ್ರು ಅನ್ನೋದು ಎಲ್ರಿಗೂ ಗೊತ್ತು. ಅದೇ ರೀಸನ್ಗೆ ನೀವು ಪ್ರೊಡಕ್ಷನ್ ಸಂಸ್ಥೆ ಶುರು ಮಾಡಿದ್ದ ಯಾಕೆ ಅಂತ?
ಆ ತರ ಇದೆ ಆಗಿದೆ, ಇಲ್ಲ ಅಂತಿಲ್ಲ. ಬಟ್ ಆ ಕಷ್ಟ ನಂಗೆ ಗೊತ್ತು. ನನಗೆ ಈ ಪೃಥ್ವಿ ಅಂಬರ್ನ ನೋಡಿದಾಗ ನಾವೇನ್ ಕಷ್ಟಪಟ್ಟಿದ್ವಿ, ಆ ಕಷ್ಟ ನಾವು ಪೃಥ್ವಿ ಅಂಬರ್ಗೆ ಕೊಟ್ಟಿಲ್ಲ. ಖಂಡಿತ ಅದೇ ಧೈರ್ಯವಾಗಿ ಹೇಳ್ತೀವಿ. ಯಾಕೆಂದ್ರೆ ಅದು ಅನುಭವಿಸಿದವ್ರಿಗೆ ಗೊತ್ತಿರುತ್ತೆ. ಬಟ್ ಇನ್ನು ನಿಮ್ಗೆ ಅದು ಹಳೇದು ಬಿಡಿ, ಮುಂದಕ್ಕೆಲ್ಲ ಚೆನ್ನಾಗಿ ಮಾಡೋಣ. ಯಾಕಂದ್ರೆ ಇಲ್ಲ ಇಲ್ಲ, ಖಂಡಿತ ಇಲ್ಲ.
ಅದೇ ರೀಸನ್ ಅಂತ
ನಾನು ಎಲ್ರಿಗೂ ಹೇಳಿದ್ನಲ್ಲ, ಈಗ ನಾವು ಫಾರ್ಮ್ ಹೌಸ್ ಮಾಡಿದೀವಿ, ಯಾವಾಗ್ಲೂ ತೋಟದಲ್ಲಿ ಕೆಲಸ ಮಾಡ್ತಾ ಇರ್ತೀವಿ. ಹಂಗನ್ಬಿಟ್ಟು ರೀಸನ್ ಅದಲ್ಲ, ನಾವ್ ಯಾವಾಗ್ಲೂ ಏನೋ ಒಂದು ಕೆಲಸ ಮಾಡ್ತಾ ಇರ್ಬೇಕು ಅನ್ನೋ ಒಂದು ಇದು ಅಷ್ಟೇ. ನಾವು ವರ್ಕ್ ಮಾಡ್ತಾನೆ ಇರ್ಬೇಕು ಅಂತ, ಏಜ್ ಆಗೋರ್ಗು ಮಾಡೋಣ, ಕೈಲಾಗೋರ್ಗು ಮಾಡೋಣ.
ಪೃಥ್ವಿ ಅವರೇ, ನಿಮ್ಗೆ ಸುಮಾರು cinema ಮಾಡಿದೀರಾ, ಕಂಟೆಂಟ್ ಓರಿಯೆಂಟ್ ಸಿನಿಮಾಗಳನ್ನೇ ಜಾಸ್ತಿ ಒಪ್ಕೊಂತಾ ಇದ್ರಿ. ಈ cinema ಒಪ್ಕೊಳ್ಳಕ್ಕೆ ನಿಮ್ಗೆ ನಿರ್ಮಾಣ ಸಂಸ್ಥೆ ಗೊತ್ತಿಲ್ಲ ಅಂತ ಹೇಳಿದ್ರಿ ಸ್ಟಾರ್ಟಿಂಗ್, ರೀಸನ್ ಏನು ಒನ್ ಆಫ್ the? ಮತ್ತೆ ಈ ಸಿನಿಮಾದಿಂದ ನಿಮ್ಮ ಜಾನರ್ ಸೆಲೆಕ್ಷನ್ಸ್ ಬೇರೆ ತರ ಆಗುತ್ತಾ ಇನ್ ಮುಂದೆ ಅಂತ?
ರೀಸನ್ ನಾನು ಆವಾಗಲೇ ಹೇಳಿದಾಗೆ ಒಂದು ಅದ್ಭುತ ಹಳ್ಳಿಯ ಸೊಗಡಿರುವಂತಹ, ಅದೇ ರೀತಿ ಕಮರ್ಷಿಯಲ್ ಮಾಸ್ ಎಲಿಮೆಂಟ್ ಇರುವಂತಹ ಒಂದು cinema, ಥಿಯೇಟ್ರಿಕಲಿ ಜನ ಎಂಜಾಯ್ ಮಾಡಕ್ಕೆ ಏನೆಲ್ಲ ಬೇಕು ಅದೆಲ್ಲ ಎಲಿಮೆಂಟ್ಸ್ ತುಂಬಾ ಚೆನ್ನಾಗಿ ನಮ್ಮ ನಿರ್ದೇಶಕರು ಪೋಣಿಸಿದ್ರು. ಸೊ ಹಾಗಾಗಿ ಒಪ್ಕೊಂಡಿರೋದು. ಅಂಡ್ ಖಂಡಿತವಾಗ್ಲೂ ನಾನು ಬೇಸಿಕಲಿ ನನಗೆ ಆಕ್ಷನ್ ಅಂದ್ರೆ ತುಂಬಾ ಇಷ್ಟ. ಬಟ್ ನಾನು ಮಾಡ್ತಾ ಬಂದಿರುವಂತಹ ಸಿನಿಮಾಗಳಲ್ಲಿ ಆಕ್ಷನ್ ಇರ್ಲಿಲ್ಲ. ಸೊ ಮೊದ್ಲಿಂದ ಬಹಳ ಆಸೆ ಇತ್ತು, ಯಾವ್ದಾದ್ರು ಒಂದು ಸಿನಿಮಾದಲ್ಲಿ ಆಕ್ಷನ್ ಮಾಡ್ಬೇಕು, ಈ ತರ ಶೇಡ್ ಅನ್ನು ಕೂಡ ನಾನು ನಿಭಾಯಿಸಬಲ್ಲೆ ಅಂತ ತೋರಿಸ್ಬೇಕು ಅನ್ನೋ ಹಂಬಲ ಬಹಳ ಇತ್ತು. ಸೊ ಈ ಸಿನಿಮಾದಲ್ಲಿ ಅದಾಗಿದೆ, ತುಂಬಾ ಚೆನ್ನಾಗಾಗಿದೆ. ಅದೊಂದು ಬಹಳ ಖುಷಿ ಇದೆ. ತುಂಬಾ ಕಾಯ್ತಾ ಇದೀನಿ ನಾನು, ಅಂದ್ರೆ ಕಾತ್ರದಿಂದ ಕಾಯ್ತಾ ಇರ್ತೀನಿ, ಕಾಯ್ತಾ ಇದ್ದೀನಿ. ಟೀಸರ್ ಇವತ್ತು ರಿಲೀಸ್ ಆಯ್ತು, ಟ್ರೇಲರ್ ಯಾವಾಗ ರಿಲೀಸ್ ಆಗುತ್ತೆ, cinema ಯಾವಾಗ ರಿಲೀಸ್ ಆಗುತ್ತೆ ಅಂತ ಕಾಯ್ತಾ ಇದ್ದೀನಿ. Because ಅಷ್ಟು ಚೆನ್ನಾಗಿ ಒಬ್ಬ ಹೀರೋನ ಯಾವ ರೀತಿ ತೋರಿಸ್ಬೇಕು ಅನ್ನೋದನ್ನ ನಿರ್ದೇಶಕರು ಮತ್ತೆ ಅಮ್ಮ ತುಂಬಾ ಮುತುವರ್ಜಿ ವಹಿಸಿ ಮಾಡಿದ್ದಾರೆ. ಸೊ ಹಾಗಾಗಿ ಬಹಳ ಖುಷಿ ಇದೆ, ಬಹಳ ಕಾತರದಿಂದ ಕಾಯ್ತಾ ಇದ್ದೀನಿ ನಾನು.
ಪುಷ್ಪಮ್ಮ, ಈ ಕಡೆ, ಈ ಕಡೆ, ಈ ಕಡೆ, ಈ ಕಡೆ, ಕನ್ನಡದವ್ರಿಗೆ. ಓಕೆ, ಮಾತಾಡ್ತಾ ಮಾತಾಡ್ತಾ ಹೇಳ್ತಾ ಇದ್ರಿ, ಅಣ್ಣವ್ರ ಫ್ಯಾಮಿಲಿಯಿಂದ ನನ್ಗೆ ಇನ್ಸ್ಪಿರೇಷನ್ ಬಂತು, ಅಣ್ಣವ್ರ ಫ್ಯಾನ್ ಅಂತ ಹೇಳಿದ್ರಿ. ಮುಂದಿನ ದಿನಗಳಲ್ಲಿ ಶಿವಣ್ಣ ಅವ್ರಿಗೆ ಏನಾದ್ರೂ ಪ್ರೊಡ್ಯೂಸ್ ಮಾಡುವಂತ ಅವಕಾಶ ಸಿಕ್ಕಿದ್ರೆ ಮಾಡ್ತೀರಾ?
ಖಂಡಿತ ಮಾಡ್ತೀವಿ. ಶಿವಣ್ಣವ್ರಿಗೆ ಮಾಡ್ತೀವಿ, ಎಲ್ಲ ಎಷ್ಟೋ ಮಾಡ್ತೀವಿ. ಬಟ್ ಬಜೆಟ್ ಜಾಸ್ತಿ ಅಲ್ರಿ, 5 ಭಾಷೆ ಆಗ್ತದೆ. ಶಿವಣ್ಣ ಅದನ್ನೇ ಹೇಳಿದ್ದು, ಮಾಡ್ತಾರ ಬಿಡಿ, ಬೇರೆಯವ್ರ ದುಡ್ಡು ಹಾಕೋರು ರೆಡಿ ಇದಾರಲ್ಲ ಪಾಪ.
ರಾಜು ಸರ್, ಇಲ್ಲಿ ಟೀಸರ್ ನೋಡಿದ್ವಿ.
ಹಾ,
ಟೀಸರ್ ಅಲ್ಲಿ ಪೃಥ್ವಿ ಅವ್ರದ್ದು ಅಂದ್ರೆ ಒಂದು ಗ್ರಾಮದಲ್ಲಿ ನಡೆಯುವಂತ ಹೋರಾಟ ಇರಬಹುದು, ಅಲ್ಲಿ ಏನು ಸಮಸ್ಯೆ ಇರಬಹುದು. ಬಟ್ ಪೋಸ್ಟರ್ ಅಲ್ಲಿ ಎತ್ತುಗಳ ನಡುವೆ ಇರುವಂತ ಒಂದು ಪೋಸ್ಟರ್ ಇದೆ. ನಾವು ಕರಾವಳಿ ಭಾಗದ ಸಿನಿಮಾಗಳನ್ನೆಲ್ಲ ನೋಡಿದಾಗ ಈ ತರ ಪೋಸ್ಟರ್ ಗಳನ್ನ ನೋಡಿದ್ವಿ. ಕೋಣ ಇಟ್ಕೊಂಡಿರೋದು, ಕೋಣ ಸಿನಿಮಾದು ಅಥವಾ ಕಾಂತಾರ ಸಿನಿಮಾದು ಸಿಮಿಲಾರಿಟಿ. ಟೀಸರ್ಗೂ ಈ ಪೋಸ್ಟರ್ಗೂ ಒಂದ್ ಸ್ವಲ್ಪ ರಿಲೇಟೆಡ್ ಇರ್ಬೋದಾ?
ಇಲ್ಲ ಮೇಡಮ್, ಎಲ್ಲಾ ಊರಲ್ಲೂ ಎತ್ತುಗಳಿರುತ್ತೆ, ಎಲ್ಲಾ ಊರಲ್ಲೂ ಹಸುಗಳಿರುತ್ತೆ. ಸೊ ನಮ್ದು ಕೋಣ ಇಲ್ಲ ಮೇಡಮ್, ಮಂಗಳೂರು ಕರಾವಳಿ ಬೇರೆ ಮೇಡಮ್. Because of ನಮ್ದು ಒಂದು ಊರು ಅಂದಾಗ ಊರಲ್ಲಿ ಎಲ್ಲಾರ ಮನೇಲೂ ಎತ್ತುಗಳನ್ನ ಸಾಕಿರ್ತಾರೆ, ಎತ್ತಿನ ಗಾಡಿ ಇದ್ದೇ ಇರುತ್ತೆ. ಸೊ ಆ ಒಂದು ನಿಟ್ಟಲ್ಲೇ ನಾನು ಇದನ್ನ ಮಾಡ್ಕೊಂಡಿದ್ದೀನಿ. ಇಲ್ಲ ಮೇಡಮ್, ಅದು ನೆಕ್ಸ್ಟ್ ಟ್ರೈಲರ್ ಅಲ್ಲಿ ಕೊಡ್ತೀನಿ 100%.
Director sir, Content ತುಂಬಾ ಚೆನ್ನಾಗಿ ಬಂದಿದೆ, ಒಳ್ಳೆ content ಮೊದಲ ಸಿನಿಮಾಗೆ.
Thank you. Thank you sir, thank you
so ಗಡಿ ಭಾಗ ಅಂತ ಬಂದಾಗ, ಅದು ಕೂಡ ಚಾಮರಾಜನಗರ ಅಂತ ವಿಚಾರ ಬಂದಾಗ, Kotthalavadi ಸಿನಿಮಾದ ಟೈಟಲ್ ಅದೇ ಆಗಿರೋ ಕಾರಣ, ಸೊ ಆಲ್ಮೋಸ್ಟ್ ಆ ಭಾಗದ ಸಿನಿಮಾದ ಕತೆ ಅಂದಾಗ ಬಹುತೇಕ ಎಲ್ಲ ಜಾತಿ ವ್ಯವಸ್ಥೆ ಅಥವಾ ಒಂದು ಕ್ಲಾಸ್ ಅಂದ್ರೆ ವರ್ಗ ಸಂಘರ್ಷದ ಕತೆ ಆಗಿರುತ್ತೆ. ಸೊ ಇದ್ರಲ್ಲೂ ಕೂಡ ಅದೇ ಇರುತ್ತಾ?
sir. ಸಿನಿಮಾನೇ ನೋಡೋಣ, ಎಲ್ಲ ಒಟ್ಟಿಗೆ ನಿಮ್ಮನ್ನ ಕರೆದು ಸಿನಿಮಾನೇ ತೋರಿಸ್ತೀನಿ ಸರ್. ಆಗ ಅದ್ರ ಬಗ್ಗೆ ಮಾತಾಡಿದ್ರೆ ಚೆನ್ನಾಗಿರುತ್ತೆ.
Because ಅಂದ್ರೆ cinema ಅಂದಾಗ ಎಲ್ಲ ಅಂಶಗಳನ್ನು ಇಟ್ಟಿದೀವಿ. ಸೊ ಹಂಗಾಗಿ ಅದು ಇಂಥದ್ದೇ ಒಂದು ಪರ್ಟಿಕ್ಯುಲರ್ ಅಂತ ಹೇಳಕ್ಕಾಗಲ್ಲ. ಒಳ್ಳೇದೇ ಇರುತ್ತೆ, ಕೆಟ್ಟದೇ ಇರುತ್ತೆ. ಸೊ ಅದನ್ನ ನಾವು ಹೆಂಗೆ ಪ್ರೊಜೆಕ್ಟ್ ಮಾಡ್ತೀವಿ, ಹೆಂಗ್ ಆಡಿಯನ್ಸ್ ತೋರಿಸ್ತೀವಿ ಅನ್ನೋದ್ರ ಮೇಲೆ ನಾನು ಒಂದು cinema ಮಾಡಿದ್ದೀನಿ.
ಪುಷ್ಪಮ್ಮ, ನಿಮ್ಗೆ ಡೈರೆಕ್ಟರ್ ಫಸ್ಟ್ cinema ಮಾಡ್ತೀನಿ ಅಂತ ಬಂದಾಗ ಒಂದೆರಡು ಕತೆ ಹೇಳ್ತಾರೆ. ಅದನ್ನು ಮೀರಿ ಈ ಸಿನಿಮಾದ ಕತೆ ನಿಮ್ಗೆ ಇಷ್ಟ ಕಾರಣ ಏನಾಗಿತ್ತು ಅಂತ? ಎಲ್ಲೋ ಒಂದ್ ಕಡೆ ಮೈಸೂರು ಪ್ರಾಂತ್ಯದ ಕತೆ ಅಂದ್ರೆ ಈಗ ಅಣ್ಣವ್ರದ್ದು ಬಿಗ್ ಫ್ಯಾನ್ ಅಂತ ಹೇಳ್ತೀರಿ, ಈ ಕಾಮನ ಬಿಲ್ಲು ಈ ತರದೆಲ್ಲ ಒಂದಷ್ಟು ಕತೆಗಳು ಹಳ್ಳಿ ಅದು ಊರು ಸಂಬಂಧಿತವಾಗಿ ಇರುತ್ತೆ. ಸೊ ಅದಕ್ಕೆ ಇಷ್ಟ ಆಯ್ತಾ ನಿಮ್ಗೆ ಅಂತ?
ಇಲ್ಲ, ಕತೆ ಒಂದು ನಾಲ್ಕೈದು ತಂದಿದ್ರು, ನಾಲ್ಕೈದು ಕತೆ ತಂದ್ರು. ಕತೆಯಲ್ಲಿ ಸ್ಟಾರ್ಟಿಂಗ್ ಎಲ್ಲಿ ಎಂಡ್ ಎಲ್ಲಿ ಅಂತ ಬೇಕಲ್ವಾ, ಅದಿರ್ಲಿಲ್ಲ ಕೆಲವು ಕತೆಯಲ್ಲಿ. ಇದರಲ್ಲಿ ಫುಲ್ಲು ಪಾತ್ರಗಳಿಗೆ ಜೀವ ತುಂಬಾ ತರದೆಲ್ಲ ಇತ್ತು. ಇದು ನನ್ಗೆ ಇಷ್ಟ ಆಯ್ತು. ಇದು ಅದು ಅಂತಿಲ್ಲ, ಕಲಾವಿದರಿಗೆ, ಪ್ರೊಡ್ಯೂಸರ್ಗೆ, ಜನಕ್ಕೆ ಇಷ್ಟ ಆಗೋ ತರ ಮಾಡ್ಬೇಕು ಹೊರತು ನಮ್ಗೆ ಇಷ್ಟ ಆಗೋ ತರ ಮಾಡೋದಲ್ಲ.